ಬೆಳಗಾವಿ: ಮೌನಕ್ಕೆ ಜಾರಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಸದಾ ಜನಜಂಗುಳಿಯಿಂದ ಕೂಡಿರುತ್ತಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿವಾಸ ಮಾಜಿ ಸಚಿವ ಸಿಟಿ ರವಿ ಆಕ್ಷೇಪ ಪದ ಬಳಕೆಯಿಂದ ಮೌನಕ್ಕೆ ಜಾರಿರುವ ಲಕ್ಷ್ಮೀ ಶನಿವಾರದಿಂದ ಅವರ ನಿವಾಸದಲ್ಲಿ ಇದ್ರೂ ಸಾರ್ವಜನಿಕರ ಭೇಟಿಗೆ ಅವಕಾಶ ಕಲ್ಪಿಸದೆ ಮೌನಕ್ಕೆ ಜಾರಿದ್ದಾರೆ. ಇಲ್ಲಿನ ಕುವೆಂಪು ನಗರದಲ್ಲಿರುವ ಸಚಿವೆ ಲಕ್ಷ್ಮೀ ಮನೆಯಲ್ಲಿ ನಿತ್ಯ ನೂರಾರು ಜನರು ಸಮಸ್ಯೆಯನ್ನು ಹೊತ್ತುಕೊಂಡು ಬರುತ್ತಿದ್ದರು. ಆದರೆ 3 ದಿನಗಳಿಂದ ಲಕ್ಷ್ಮೀ ಮೌನಕ್ಕೆ ಜಾರಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, ಬೆಳಗಾವಿ.